ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿ ಪಶ್ಚ ರಾಹುವೇ ಕೇತವೇ ನಮೋ ನಮಃ. ಆತ್ಮೀಯ ವೀಕ್ಷಕರಿಗೆ kannada astro media ಮುಖಾಂತರ ಸಂತೋಷ್ ಭಟ್ ಮಾಡುವ ನಮಸ್ಕಾರಗಳು. ವೀಕ್ಷಕರೇ, ಇವತ್ತು ಬಹಳ ವಿಶೇಷವಾಗಿರ್ತಕ್ಕಂಥ ಮಾಹಿತಿ. ನವಗ್ರಹಗಳು, ನವಗ್ರಹಗಳಲ್ಲಿ ಸೂರ್ಯನಿಂದ ಕೇತುವಿನವರೆಗೆ ಒಂಬತ್ತು ಗ್ರಹಗಳು, ನವಗ್ರಹಗಳು ಅಂತ ಹೇಳಿದ್ರೆ ಈ ಒಂಬತ್ತು ಗ್ರಹಗಳು ಹನ್ನೆರಡು ರಾಶಿಗಳನ್ನ ಹಂಚ್ಕೊಂಡಿದ್ದಾರೆ. ಉದಾಹರಣೆಗೆ ಮೇಷ ವೃಶ್ಚಿಕ ರಾಶಿ ಮಂಗಳನ ಮನೆಯದ್ದು, ಮಂಗಳ ಆಧಿಪತ್ಯ ಹೊಂದಿದ್ದಾನೆ. ಇನ್ನು ಮಿಥುನ ಕನ್ಯಾ ಬುಧ ಆಧಿಪತ್ಯ ಹೊಂದಿದ್ದಾನೆ. ಇನ್ನು ವೃಷಭ ತುಲಾ ಶುಕ್ರ ಆಧಿಪತ್ಯ ಹೊಂದಿದ್ದಾನೆ. ಮಕರ ಕುಂಭ ಶನಿ ಆಧಿಪತ್ಯ ಹೊಂದಿದ್ದಾನೆ. ಧನಸ್ಸು ಮೀನ ಗುರುವಿನ ಆಧಿಪತ್ಯದಲ್ಲಿದೆ. ಸಿಂಹ ಸೂರ್ಯನ ಆಧಿಪತ್ಯದಲ್ಲಿದೆ. ಕರ್ಕಾಟಕ ಚಂದ್ರನ ಆಧಿಪತ್ಯದಲ್ಲಿದೆ. ಹಾಗಾಗಿ ಈ ಎಲ್ಲ ಹನ್ನೆರಡು ಮನೆಗಳ ಓನರ್ ಬಂದು ನವಗ್ರಹಗಳು. ಅದಕ್ಕೆ ನಮ್ಮ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿ ಭಶ್ಚ ರಾಹುವೇ ಕೇತುವೇ ನಮೋ ನಮಃ ಅಂತ ಹೇಳ್ತೀವಿ. ಮಗು ಹುಟ್ಟಿದ ತಕ್ಷಣ ಆ ಮಗು ಯಾವ ನಕ್ಷತ್ರದಲ್ಲಿ ಹುಟ್ಟುತ್ತೋ, ಯಾವ ಪಾದದಲ್ಲಿ ಹುಟ್ಟುತ್ತೋ ಆ ಪಾದ ಮತ್ತು ಆ ನಕ್ಷತ್ರದಿಂದ ನಾವು ರಾಶಿಯನ್ನು ನೋಡ್ಕೋತೀವಿ. ಆ ರಾಶಿಗೆ ಸಂಬಂಧಪಟ್ಟಂತಹ ಮತ್ತು ಲಗ್ನ, ಸೂರ್ಯನಿಂದ ಉಂಟಾಗುವಂಥದ್ದು ಲಗ್ನ, ಆ ಲಗ್ನಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು ವಿಚಾರಗಳು ಆ ಮನುಷ್ಯನ ಜಾತಕದಲ್ಲಿ ನಡೆಯುತ್ತೆ. ಒಂದು ಒಳ್ಳೇದಿರ್ಬೋದು, ಕೆಟ್ಟದಿರ್ಬೋದು. ಅದನ್ನೇ ಹಣೆ ಬರಹ ಅಂತ ಹೇಳ್ಬಿಟ್ಟಿದ್ದಾರೆ. ಹಣೆ ಬರಹ ಬರೆದ್ಬಿಟ್ಟಿದ್ದಾನೆ ಬ್ರಹ್ಮ, ಏನು ಮಾಡೋಕ್ಕಾಗಲ್ಲ ಅಂತ ಕೆಲವರು ಹೇಳ್ತಾ ಇರ್ತಾರೆ. ಅಂತಹ ಒಂದು ಹಣೆ ಬರಹ ಬರಿ ಬ ಅಂದರೆ ಏನಪ್ಪ ಅಂತ ಹೇಳಿದ್ರೆ ನವಗ್ರಹಗಳ ವಿಚಾರ. ನವಗ್ರಹಗಳು ಆ ಒಂದು ಹಣೆಯಲ್ಲಿ ಇಂತಿಂಥ ಸಮಯದಲ್ಲಿ ಹಿಂಗಿಂಗೆ ಆಗಬೇಕು ಅಂತಕ್ಕಂಥದ್ದು ನಿರ್ಧಾರ ಆಗಿಬಿಡುತ್ತೆ, ಪೂರ್ವ ನಿರ್ಧಾರ ಅಂತ ಹೇಳ್ತೀವಿ. ಸೊ ಅಂತಹ ಸಮಯದಲ್ಲಿ ಒಳ್ಳೆಯದು ಆದಾಗ, ತುಂಬ ಅನುಕೂಲ ಆದಾಗ ನಾವು ಬಹಳ ಖುಷಿಯಾಗಿರ್ತೀವಿ. ಅದೇ ಏನಾದರೂ ಸಮಸ್ಯೆಗಳಾದಾಗ, ಕೆಟ್ಟದಾದಾಗ ಆವಾಗ ಸ್ವಲ್ಪ ತೊಂದರೆಗಳಾಗುತ್ತೆ. ಆದರೆ ಅತೀ ಕೆಟ್ಟದು, ಅತೀ ತೊಂದರೆಗಳು ಇದ್ದಾಗ ಅದಕ್ಕೆ ಪರಿಹಾರವನ್ನು ಮಹಾ ಋಷಿಗಳು, ದೇವಾನು ದೇವತೆಗಳು ಹೇಳಿಬಿಟ್ಟಿದ್ದಾರೆ. ಅಂತಹ ಒಂದು ಪರಿಹಾರದ ಒಂದು ಕ್ರಮಕ್ಕೆ ಬಂದಾಗ ನಾವು ಹಲವಾರು ಯಂತ್ರಗಳ ಬಗ್ಗೆ ಹೇಳ್ತೀವಿ, ಪೂಜೆಗಳ ಬಗ್ಗೆ ಹೇಳ್ತೀವಿ, ಹೋಮಗಳ ಬಗ್ಗೆ ಹೇಳ್ತೀವಿ, ಹಾಗೆ ರತ್ನಗಳ ಬಗ್ಗೆ ಹೇಳ್ತೀವಿ. ರತ್ನಗಳಲ್ಲಿ ನವರತ್ನ, ನವರತ್ನ ಅಂದರೆ ಒಂಬತ್ತು ತರಹದ ರತ್ನಗಳು. ಯಾವುದ್ಯಾವುದು?
ಕೆಂಪು ಕೆಂಪು ಅಂತ ಹೇಳಿದರೆ ಮಾಣಿಕ್ಯ, ಮುತ್ತು, ಹವಳ, ಪಚ್ಚೆ, ಪುಷ್ಪರಾಗ, ಮತ್ತು ವಜ್ರ, ನೀಲ, ಗೋಮೇಧಿಕ, ವೈಡೂರ್ಯ. ಇದು ಒಂಬತ್ತು ರತ್ನಗಳು, ಒಂಬತ್ತು ಗ್ರಹಗಳು. ಈ ಗ್ರಹಗಳ ಒಂದು ಚೂರೆ ಆ ರತ್ನಗಳು. ಅಂದರೆ ಗ್ರಹ ಒಂದಕ್ಕೊಂದು ಘರ್ಷಣೆ ಮಾಡಿದಾಗ ಅಲ್ಲಿ ಬೀಳುವಂಥ ಚೂರೆ ರತ್ನಗಳು. ಆ ರತ್ನವನ್ನು ನಾವು ಕರೆಕ್ಟಾಗಿರ್ತಕ್ಕಂಥ ಕ್ರಮದಲ್ಲಿ ಧರಿಸ್ಕೊಂಡಾಗ ನಮ್ಮ ಜೀವನದಲ್ಲಿ ಒಂದಷ್ಟು ಒಳ್ಳೆಯ ಒಂದು ಅನುಕೂಲಗಳಾಗತ್ತೆ. ಆದರೆ ಅಂಥ ರತ್ನವನ್ನು ಯಾರು ಕೊಡ್ತಾರೆ ಇವತ್ತು? ಹೋದೋದ ಕಡೆ ಎಲ್ಲ ಯಾವುದೋ ಒಂದು ರತ್ನವನ್ನು ಹೇಳ್ಬಿಡೋದು, ಡೂಪ್ಲಿಕೇಟ್ ರತ್ನಗಳನ್ನ ಧರಿಸ್ಕೊಂಡ್ಬಿಡೋದು, ಆ ರತ್ನದಿಂದ ಇನ್ನೂ ಒಂದಷ್ಟು ತೊಂದರೆಗಳಾಗುವಂಥದ್ದು, ಇಂಥದ್ದೆಲ್ಲ ಆಗ್ಬಿಡುತ್ತೆ. ಆದರೆ ಅದೇ ಶ್ರೇಷ್ಠವಾಗಿರ್ತಕ್ಕಂಥ ರತ್ನವನ್ನು ಧರಿಸಿದಾಗ ತುಂಬ ಚೆನ್ನಾಗಿ ಕೆಲಸವನ್ನು ಮಾಡುತ್ತೆ. ಅಂತಹ ನವರತ್ನಗಳಲ್ಲಿ ಮೊದಲನೇದಾಗಿ ಸೂರ್ಯನ ರತ್ನವಾಗಿರ್ತಕ್ಕಂಥ ಮಾಣಿಕ್ಯ. ಆ ಮಾಣಿಕ್ಯ ಧರಿಸ್ಕೊಂಡಾಗ ಏನಾಗುತ್ತೆ ಅಂದರೆ ಗೌರ್ಮೆಂಟ್ ಕೆಲಸ ಸಿಗುವುದು, ಸರ್ಕಾರಿ ಒಂದು ಸಂಬಂಧಿತ ಕೆಲಸಗಳು ಅನುಕೂಲವಾಗುವಂಥದ್ದು, ಸೂರ್ಯನಿಂದ ಏನಾದರೂ ಕಣ್ಣಿಗೆ ದೋಷ ಇದ್ದರೆ ಆ ಕಣ್ಣಿನ ದೋಷಕ್ಕೆ ಹಾಕುವಂಥದ್ದು, ಮತ್ತು ನಾನಾ ಕೆಲಸಗಳಲ್ಲಿ ಅಡೆತಡೆಗಳಾಗ್ತಾಯಿದ್ರೆ ಅದಕ್ಕೆ ಹಾಕುವಂಥದ್ದು, ಮತ್ತು ಮನೆಯಲ್ಲಿ ತಂದೆ ಏನಾದರೂ ಒಂದು ಕೆಟ್ಟ ದಾರಿಗೆ ಹೋದಾಗ ಆ ಸೂರ್ಯನ ರತ್ನವಾಗಿರ್ತಕ್ಕಂಥ ಮಾಣಿಕ್ಯ ರತ್ನದಿಂದ ಪರಿಹಾರವನ್ನು ಮಾಡುವಂಥದ್ದು, ಇಂಥದ್ದೆಲ್ಲವೂ ಕೂಡ ಮಾಣಿಕ್ಯ ರತ್ನಗಳು ಮಾಡುತ್ತೆ. ಅದೇ ರೀತಿಯಲ್ಲಿ ಚಂದ್ರನ ರತ್ನವಾಗಿರ್ತಕ್ಕಂಥ ಮುತ್ತು, ಮನಸ್ಸು ವಿಕಾರವಾಗುವಂಥದ್ದು, ಪ್ರೇಮ ಪ್ರಕರಣಗಳಲ್ಲಿ ಏನೋ ಒಂಥರ ತೊಂದರೆ ಆಗುವಂಥದ್ದು, ಇಂಥದ್ದೆಲ್ಲ ಆದಾಗ ಮನಸ್ಸಿಗೆ ಸಂಬಂಧಪಟ್ಟಿದ್ದು, ಆರೋಗ್ಯಕ್ಕೆ ಸಂಬಂಧಪಟ್ಟಿದ್ದು, ಕಣ್ಣಿಗೆ ಸಂಬಂಧಪಟ್ಟಿರ್ತಕ್ಕಂಥ ವಿಚಾರಗಳು, ಕಾಲಿಗೆ ಸಂಬಂಧಪಟ್ಟಿರ್ತಕ್ಕಂಥ ವಿಚಾರಗಳು, ಇವಕ್ಕೆಲ್ಲ ಚಂದ್ರಗ್ರಹ ಆಗಿರ್ತಕ್ಕಂಥ ಪ್ರೀತಿಯಾಗಿರ್ತಕ್ಕಂಥ ಮುತ್ತು, ಆ ರತ್ನ ತುಂಬ ಚೆನ್ನಾಗಿ ಅನುಕೂಲವನ್ನು ಮಾಡಿಕೊಡುತ್ತೆ. ಇನ್ನು ಹವಳ, ಹವಳ ಏನು ಮಾಡುತ್ತೆ ಅಂದರೆ ಭೂಮಿ ತಗೋಬೇಕು, ಭೂಮಿ ಯೋಗ ಇರಲ್ಲ, ಮತ್ತು ಮೈಯಲ್ಲಿ ಬ್ಲಡ್ದು ಅಂದರೆ ರಕ್ತದ್ದು ಏನಾದರೂ ಒಂದು ತೊಂದರೆಗಳಿರೋದು ಇರುವಂಥದ್ದು, ಮಕ್ಕಳಿಗೆ ಅತಿ ಕೋಪ, ಅತಿ ಹೆಚ್ಚು ಹಠ, ಹೆಣ್ಣು ಮಕ್ಕಳಿಗೆ ಸ್ಕಿನ್ ಪ್ರಾಬ್ಲಮ್ಗಳು ಬರುವಂಥದ್ದು, ಮತ್ತು ಆರೋಗ್ಯದಲ್ಲಿ ಗರ್ಭಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ತೊಂದರೆಗಳಿರುವಂಥದ್ದು, ಇಂಥದ್ದಕ್ಕೆಲ್ಲ ಹವಳ ಕುಜನ ಪ್ರೀತಿಯಾಗಿರುತ್ತೆ. ಹವಳವನ್ನು ಧರಿಸ್ಕೊಂಡಾಗ ಅನುಕೂಲವಾಗುವಂಥದ್ದು. ಆದರೆ ಎಲ್ಲರೂ ಇದನ್ನು ಧರಿಸ್ಕೊಳ್ಳೋಂಗಿಲ್ಲ, ಇದನ್ನು ನಾನು ನೆಕ್ಸ್ಟ್ ಹೇಳ್ತೀನಿ. ನೆಕ್ಸ್ಟ್ ಇವಾಗ ಯಾವುದು ಅಂತ ಹೇಳಿದರೆ ಪಚ್ಚೆ. ಪಚ್ಚೆಯನ್ನು ಧರಿಸ್ಕೊಳ್ಳೋದು ಏನು ಅಂದರೆ ನಾರಾಯಣ ಪ್ರೀತಿಯರ್ಥ ಪ್ರೀತ್ಯರ್ಥವಾಗಿ ಧರಿಸ್ಕೋಬೇಕು. ಅದು ಬುಧನ ಒಂದು ಪಚ್ಚೆ ಆಗಿರುತ್ತೆ. ಇದು ಬುದ್ಧಿಕಾರಕ, ಬುದ್ಧಿಯನ್ನು ಶಾರ್ಪ್ ಮೈಂಡೆಡ್ ಮಾಡೋದು. ಮೀಡಿಯಾದವ್ರಿಗೆ ಬುಧ ತುಂಬ ಚೆನ್ನಾಗಿ ಅನುಕೂಲ ಆಗುತ್ತೆ, ಪಚ್ಚೆ ತುಂಬ ಅನುಕೂಲ ಆಗುತ್ತೆ. ಫಿಲಮ್ ಆ್ಯಕ್ಟರ್ಗಳಿಗೆ ಪಚ್ಚೆ ಅನುಕೂಲವಾಗುತ್ತೆ, ರಾಜಕೀಯ ವ್ಯಕ್ತಿಗಳಿಗೆ ಪಚ್ಚೆ ಅನುಕೂಲವಾಗುತ್ತೆ, ಓದುವಂಥ ಮಕ್ಕಳಿಗೆ ಪಚ್ಚೆ ಅನುಕೂಲ ಆಗುತ್ತೆ, ಮತ್ತು ತುಂಬ ಹಿರಿಯ ಸ್ತ್ರೀಯರಿಗೆ ಪಚ್ಚೆ ಅನುಕೂಲವಾಗುತ್ತೆ. ಇಂತಹ ಪಚ್ಚೆ ಬಹಳ ಅನುಕೂಲವನ್ನು ಮಾಡಿಕೊಡುತ್ತೆ. ಒಂದಲ್ಲ ಎರಡಲ್ಲ, ತುಂಬ ನರಗಳಿಗೆ ನರಗಳ ಪ್ರಾಬ್ಲಮ್ ಇದೆ, ಆ ಪಚ್ಚೆ ಅನುಕೂಲ ಆಗುತ್ತೆ. ಇದು ಪಚ್ಚೆಯ ಕೆಲಸ. ಇನ್ನು ಪುಷ್ಪರಾಗ, ಪುಷ್ಪರಾಗ ಅಂತ ಹೇಳಿದರೆ ಗುರುವಿನ ಸ್ಟೋನು. ಅತೀ ದೊಡ್ಡ ಗ್ರಹ, ಅತೀ ಭಾರ ಗ್ರಹವಾಗಿರ್ತಕ್ಕಂಥ ಆ ಗುರುಗ್ರಹಕ್ಕೆ ವಿಶೇಷವಾಗಿ ಆ ಒಂದು ಗುರುಗ್ರಹ ಪ್ರೀತಿ ಪಾತ್ರವಾಗಿರ್ತಕ್ಕಂಥ ಪುಷ್ಪರಾಗ, ಅದರಲ್ಲೂ ಕನಕ ಪುಷ್ಪರಾಗವನ್ನು ಧರಿಸ್ಕೊಂಡಾಗ ವಿದ್ಯೆ, ವಿನಯ, ಆರೋಗ್ಯ, ಆಸ್ತಿ, ಐಶ್ವರ್ಯ, ಸಂಪತ್ತು, ಧನ, ಕನಕ, ಹಿರಿಯರ ಮಾರ್ಗದರ್ಶನ, ಒಳ್ಳೆ ಕೆಲಸ ಸಿಗುವಂಥದ್ದು, ವಿದೇಶ ಪ್ರಯಾಣ ಮಾಡುವಂಥದ್ದು, ಧರ್ಮ ಕಾರ್ಯಗಳನ್ನ ಮಾಡುವಂಥದ್ದು, ದೇವಸ್ಥಾನಾದಿಗಳನ್ನ ಕಟ್ಟುವಂಥದ್ದು, ದೊಡ್ಡ ದೊಡ್ಡ ಬಂಗ್ಲೆಗಳನ್ನ ನಿರ್ಮಾಣ ಮಾಡುವಂಥದ್ದು, ಇಂಥದ್ದಕ್ಕೆಲ್ಲ ಪುಷ್ಪರಾಗ ಹೇಳಿ ಮಾಡಿಸಿದ ಕಲ್ಲಾಗಿರುತ್ತೆ. ಇನ್ನು ಶುಕ್ರನ ಪ್ರೀತಿಯಾಗಿ ವಜ್ರ. ವಜ್ರ ಅಂದರೆ ನಿಮಗೆಲ್ಲ ಗೊತ್ತಿದೆ, ತುಂಬ ರೇಟು ಜಾಸ್ತಿ. ಅಂತಹ ಅದ್ಭುತವಾಗಿರ್ತಕ್ಕಂಥ ತುಂಬ ಚೆನ್ನಾಗಿ ಕ್ವಾಲಿಟಿ ಇರುವಂಥ ರತ್ನವನ್ನು, ವಜ್ರವನ್ನು ಧರಿಸ್ಕೊಂಡಾಗ ವಿದೇಶ ಪ್ರಯಾಣ ಯೋಗ, ಮತ್ತು ಆಕರ್ಷಣೆ, ಧನಾಕರ್ಷಣೆ, ಧನಕ್ಕೆ ಸಂಬಂಧಪಟ್ಟ ರಾಯಲ್ ಲೈಫು, ಧನಾಕರ್ಷಣೆ, ಒಳ್ಳೆಯ ಸಿರಿ ಸಂಪತ್ತು ಬರುವಂಥದ್ದು, ಇನ್ನೂ ಹಲವಾರು ಒಂದು ರೀತಿಯ ಅನುಕೂಲಗಳು ಆಗುತ್ತೆ. ಇನ್ನು ನೆಕ್ಸ್ಟ್ ಬಂದು ಶನೈಶ್ಚರನ ಒಂದು ರತ್ನವಾಗಿರ್ತಕ್ಕಂಥ ನೀಲ. ಈ ನೀಲರತ್ನವನ್ನು ಧರಿಸ್ಕೊಂಡಾಗ ಅಪಾಯಗಳಿಂದ ಪಾರಾಗ್ತೀರ, ಆರೋಗ್ಯ ಅನುಕೂಲ ಆಗುತ್ತೆ, ಒಂದು ಒಳ್ಳೆಯ ಒಂದು ಸ್ಥಿರವಾಗಿರ್ತಕ್ಕಂಥ ಆಸ್ತಿ ಸಿಗುತ್ತೆ, ಐಶ್ವರ್ಯ ಸಿಗುತ್ತೆ, ಮನೆ ಸಿಗುತ್ತೆ, ಎಲ್ಲ ಥರದ ಕಡೆಯೂ ಜಯ ಆಗುತ್ತೆ. ಮತ್ತು ಒಂದು ಕರೆಕ್ಟಾಗಿರ್ತಕ್ಕಂಥ ಒಂದು ಜೀವನದಲ್ಲಿ ನಿಮಗೆ ದಾರಿ ತೋರಿಸುತ್ತೆ. ಅಂತಹ ಒಂದು ಪ್ರೀತಿ ಶನೈಶ್ಚರನ ರತ್ನವಾಗಿರ್ತಕ್ಕಂಥ ನೀಲ. ಇನ್ನು ರಾಹು, ರಾಹುವಿನ ಒಂದು ಪ್ರೀತಿಯಾಗಿರ್ತಕ್ಕಂಥ ಗೋಮೇಧಿಕ ಒಂದು ಗುಪ್ತ ನಿಧಿಗಳನ್ನ ಅದು ಅನುಕೂಲ ಮಾಡಿಕೊಡುತ್ತೆ. ಗುಪ್ತ ನಿಧಿಗಳು ಯಾರ್ಯಾರ್ದೋ ಒಂದು ಆಸ್ತಿ ಯಾರ್ಯಾರಿಗೋ ಬರಬೇಕಾಗಿರುತ್ತೆ, ಆವಾಗ ಅವ್ರು ಅವ್ರ ಕೇಸ್ ಹಾಕ್ತಾರೆ, ಇವ್ರ ಕೇಸ್ ಹಾಕ್ತಾರೆ. ಆ ಕೇಸ್ಗಳಿಂದ ಮುಕ್ತಿಯಾಗಿ ಯಾರಿಗೆ ಕರೆಕ್ಟಾಗಿ ಹೋಗಬೇಕೋ ಅದು ಬರುವಂಥದ್ದು, ವಿಷಜಂತುಗಳಿಂದ ಕಾಪಾಡುವಂಥದ್ದು, ಮತ್ತು ಆರೋಗ್ಯದಲ್ಲಿ ತುಂಬ ಒಳ್ಳೆಯ ಒಂದು ಅನುಕೂಲವಾಗುವಂಥದ್ದು, ಧರ್ಮ ಕಾರ್ಯಗಳಿಗೆ ಅನುಕೂಲವಾಗುವಂಥದ್ದು, ಮತ್ತು ಒಂದಷ್ಟು ಸಿರಿ ಸಂಪತ್ತು, ಐಶ್ವರ್ಯ, ಆರೋಗ್ಯ ಸಿಗುವಂಥದ್ದು, ಇಂಥವೆಲ್ಲವೂ ಕೂಡ ಆ ಗೋಮೇಧಿಕ ಕಲ್ಲಿಂದ ಉಂಟಾಗುವಂಥದ್ದು. ಅದರಲ್ಲೂ ಆರೋಗ್ಯದಲ್ಲಿ ಬಹಳಷ್ಟು ಅನುಕೂಲ ಮಾಡಿಕೊಡುತ್ತೆ. ಈ ಗೋಮೇಧಿಕ ಕಲ್ಲಿದೆಯಲ್ಲ, ಆ ಗೋಮೇಧಿಕ ಕಲ್ಲನ್ನು ಬಳಸ್ಕೊಂಡು ಎಷ್ಟೋ ಒಂದು ಔಷಧಿಗಳನ್ನ ತಯಾರು ಮಾಡ್ತಾರೆ. ಇನ್ನು ಕೇತು ಗ್ರಹದ ಪ್ರೀತ್ಯರ್ಥವಾಗಿರ್ತಕ್ಕಂಥ ವೈಡೂರ್ಯ. ಈ ವೈಡೂರ್ಯ ರತ್ನ ಏನಪ್ಪ ಅಂತ ಹೇಳಿದ್ರೆ ಬಹಳ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಒಳ್ಳೆಯ ಒಂದು ಅನುಕೂಲವನ್ನು ಮಾಡಿಕೊಡುತ್ತೆ. ಆದರೆ ಅದು ಆಗ ಬರಬೇಕು ವೈಡೂರ್ಯ ಕಲ್ಲು. ಆಗ ಬರದೇ ಇರೋರಿಗೆ ಬಹಳ ಕೆಟ್ಟದ್ದು ಮಾಡುತ್ತೆ. ಆಗ ಬರೋರಿಗೆ ವಿದೇಶ ಪ್ರಯಾಣ, ಸಿರಿ ಸಂಪತ್ತು, ಐಶ್ವರ್ಯ, ವಿವಾಹ, ಆರೋಗ್ಯ ಇಂಥದ್ದೆಲ್ಲ ಅನುಕೂಲವನ್ನು ಮಾಡಿಕೊಡ್ತಾ ಇರುತ್ತೆ. ಈ ಕಲ್ಲನ್ನು ಧರಿಸ್ಕೋಬೇಕಾದ್ರೆ ಒಂದೇ ಒಂದು ನಿಯಮ ಏನಪ್ಪ ಅಂತ ಹೇಳಿದ್ರೆ ಜಾತಕ ಅಥವಾ ಪ್ರಶ್ನಾಶಾಸ್ತ್ರ, ಇದೆರಡನ್ನು ನೋಡಿಕೊಂಡು ನೀವು ಧರಿಸ್ಕೋಬೋದು. ಜಾತಕ ಇಲ್ದವ್ರಿಗೆ, ಡೇಟ್ ಆಫ್ ಬರ್ತ್ ಇಲ್ದವ್ರಿಗೆ ಪ್ರಶ್ನಾಶಾಸ್ತ್ರದ ಮುಖಾಂತರ there ಧರಿಸ್ಕೋಬೋದು. ಡೇಟ್ ಆಫ್ ಬರ್ತ್ ಇರೋರು ಜಾತಕ ನೋಡಿ ಧರಿಸ್ಕೋಬೇಕು. ಜಾತಕ ನೋಡಿ ಅಂತ ಹೇಳಿದ್ರೆ ಜಾತಕದಲ್ಲಿ ಲಗ್ನಾಧಿಪತಿ ಚೆನ್ನಾಗಿದ್ರೆ ಲಗ್ನಾಧಿಪತಿಗೆ ಸಂಬಂಧಪಟ್ಟಿರ್ತಕ್ಕಂಥ ಕಲ್ಲನ್ನು ಹಾಕುವಂಥದ್ದು.
ಪಂಚಮಾಧಿಪತಿ ಚೆನ್ನಾಗಿದ್ರೆ ಪಂಚಮಾಧಿಪತಿಗೆ ಸಂಬಂಧಪಟ್ಟಿರ್ತಕ್ಕಂಥ ಒಂದು ಕಲ್ಲನ್ನು ಹಾಕೋದು. ನವಮಾಧಿಪತಿ ಲಗ್ನದಿಂದ ಪಂಚಮ ಅಥವಾ ಲಗ್ನದಿಂದ ನವಮ ಅಧಿಪತಿಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥ ಕಲ್ಲನ್ನು ಹಾಕೋದು. ಅಥವಾ ಒಂದು ನಾಲ್ಕು ಏಳು ಹತ್ತು ಅಂತಕ್ಕಂಥ ಕೇಂದ್ರ ಸ್ಥಾನಗಳು ಚೆನ್ನಾಗಿದ್ರು ಕೂಡ ನೋಡಿ ಈ ಕಲ್ಲನ್ನು ಕರೆಕ್ಟಾಗಿ ಪರಿಶೀಲನೆ ಮಾಡಿ ಒರಿಜಿನಲ್ ಆಗಿದ್ರೆ ಮಾತ್ರ ನೀವು ಹಾಕ್ಕೊಂಡ್ರೆ ಅತೀ ಶುಭ್ರ ಫಲ ಸಿಗುತ್ತೆ. ಮತ್ತು ಅದ್ರ ಅದ್ರ ಜೊತೆಗೆ ಪ್ರಶ್ನಾಶಾಸ್ತ್ರದಲ್ಲಿ ಡೇಟ್ ಆಫ್ ಬರ್ತೇ ಇರಲ್ಲಪ್ಪ, ಅವಾಗೇನು ಮಾಡೋದು? ಪ್ರಶ್ನಾಶಾಸ್ತ್ರದಲ್ಲಿ ನೋಡಬೇಕಾಗತ್ತೆ. ಈ ಪ್ರಶ್ನಾಶಾಸ್ತ್ರದಲ್ಲಿ ನೋಡಬೇಕಾದ್ರೂ ಕೂಡ ತಾಂಬೂಲ ಪ್ರಶ್ನೆಯಿಂದ ನೋಡ್ಬೋದು, ಕವಡೆ ಪ್ರಶ್ನೆಯಿಂದ ನೋಡ್ಬೋದು, ಪ್ರಶ್ನೆ ಕುಂಡಲಿಯಿಂದ ನೋಡ್ಬೋದು, ಅಕ್ಷತೆಯಿಂದ ತಂಡುಲ ಪ್ರಶ್ನೆಯನ್ನು ನೋಡ್ಬೋದು. ಈ ರೀತಿಯಲ್ಲಿ ಪ್ರಶ್ನಾಶಾಸ್ತ್ರದಲ್ಲಿ ಕಂಡುಹಿಡಿದು ಕೂಡ ಈ ಒಂದು ಕರೆಕ್ಟಾಗಿರ್ತಕ್ಕಂಥ ರತ್ನವನ್ನು ಸೂಚನೆಯೂ ಕೂಡ ಮಾಡ್ಬೋದು, ಆ ರತ್ನವನ್ನು ಹಾಕ್ಕೊಳ್ಳಬಹುದು. ಇಂಥ ರತ್ನವನ್ನು ಹಾಕಬೇಕಾದ್ರೆ ತುಂಬ ನಿಯಮ ಪಾಲನೆ ಮಾಡಬೇಕಾಗತ್ತೆ. ಮೊದಲಿಗೆ ಆ ರತ್ನವನ್ನು ತಂದು ನಲವತ್ತೆಂಟು ದಿನಗಳ ಕಾಲ ನಾವು ಅದನ್ನು ಕರೆಕ್ಟಾಗಿ ಮಾಡಬೇಕು. ಏನು ಮಾಡಬೇಕು? ತಂದ ತಕ್ಷಣ ನೀರಲ್ಲೇ ಹಾಕಿಟ್ಬಿಡಬೇಕು. ಅದಾದ ನಂತರ ನಲವತ್ತೆಂಟು ದಿನದಲ್ಲಿ ಮೂರು ಡಿವೈಡ್ ಮಾಡ್ಕೊಂಡ್ಬಿಡಬೇಕು. ಫಸ್ಟು ನೀರಲ್ಲಿ ಹಾಕಿಡಬೇಕು, ನಂತರ ಅದನ್ನು ತೆಗೆದು ಧಾನ್ಯದಲ್ಲಿ ಹಾಕಿಡಬೇಕು. ಧಾನ್ಯದಲ್ಲಿ ಅದನ್ನು ಹಾಕಿಟ್ಟ ಮೇಲೆ ಅದಕ್ಕೆ ಹಾಲಿನಲ್ಲಿ ಸ್ವಲ್ಪ ಹೊತ್ತು ಹಾಕಿಡಬೇಕು, ಗೋಮೂತ್ರದಲ್ಲಿ ಹಾಕಿಡಬೇಕು. ಈ ಥರ ಎಲ್ಲ ಪ್ರೊಸೀಜರ್ ಇದೆ. ಇದನ್ನೆಲ್ಲ ಮಾಡಿಕೊಂಡು ಕೊನೆಗೆ ಕೈಯಲ್ಲಿ ಅದನ್ನು ಇಟ್ಕೊಂಡು ಗುರುಗಳು ಅಥವಾ ನಾವು ನಮ್ಮ ಹತ್ರ ಬಂದಾಗ ನಾವು ಯಾವ ಯಾವ ದಿಕ್ಕಿನಲ್ಲಿ ಕೂತ್ಕೊಂಡು ಮಾಡಬೇಕು ಅದನ್ನು ಅಂತ ಹೇಳ್ತೀವೋ ಆ ರತ್ನಗಳಿಗೆ ಒಂದೊಂದು ದಿಕ್ಕಿರುತ್ತೆ. ಇವಾಗ ನೀವು ವಜ್ರ ಅಂತ ತಗೊಂಡಾಗ ಪೂರ್ವ ದಿಕ್ಕಿನಲ್ಲಿ ಕೂತ್ಕೊಳ್ಳಿ ಅಂತ ಹೇಳ್ತೀವಿ. ಅದೇ ದಕ್ಷಿಣ ದಿಕ್ಕಲ್ಲಿ ಕೂತ್ಕೊಂಡಾಗ ಏನಾಗುತ್ತೆ, ಪಶ್ಚಿಮ ದಿಕ್ಕಲ್ಲಿ ಕೂತ್ಕೊಂಡಾಗ ಏನಾಗುತ್ತೆ, ಈ ಥರ ಎಲ್ಲ ನಾವು ಆಪೋಸಿಟಾಗಿ ಕೂತ್ಕೊಂಡಾಗ ಏನಾಗುತ್ತೆ ಅಂದರೆ ಅದು ನೆಗೆಟಿವ್ ಎನರ್ಜಿ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ಅದೇ ದಿಕ್ಕಿನಲ್ಲಿ ಕೂತ್ಕೊಂಡು ಹೇಳಿರ್ತಕ್ಕಂಥ ಮಂತ್ರವನ್ನು ಕರೆಕ್ಟಾಗಿ ಮಾಡಬೇಕು. ಮಂತ್ರ ಅಂತ ಹೇಳಿದ್ರೆ ಮೂಲ ಮಂತ್ರವನ್ನು ಮಾಡುವಂಥದ್ದು. ಈಗ ಸೂರ್ಯನ ಮಂತ್ರವಾಗಿರ್ತಕ್ಕಂಥ ಓಂ ರಾಮ್ ಹ್ರೀಂ ರೌಂ ಸಹ ಸೂರ್ಯದೇವಾಯ ನಮಃ, ಹೀಗೆ ಎಲ್ಲ ಗ್ರಹಗಳಿಗೂ ಕೂಡ ಬೀಜಾಕ್ಷರಗಳಿದೆ. ಇದನ್ನು ಸಾವಿರದ ಎಂಟು ಸಲ ಮಾಡಿ ಯಾವ ಬೆರಳಲ್ಲಿ ಧರಿಸ್ಕೋಬೇಕು ಅಂತಕ್ಕಂಥದ್ದು ಬಹಳ ಇಂಪಾರ್ಟೆಂಟು. ಇವಾಗ ಐದು ಬೆರಳುಗಳಿದೆ. ಐದು ಬೆರಳಲ್ಲಿ ಈ ಮಧ್ಯದ ಬೆರಳಲ್ಲಿ ಶನೇಶ್ವರನ ಬೆರಳು ಅಂತ ಹೇಳ್ತೀವಿ, ಇದು ಗುರುವಿನ ಬೆರಳು ಅಂತ ಹೇಳ್ತೀವಿ, ಸೂರ್ಯನ ಬೆರಳು ಅಂತ ಹೇಳ್ತೀವಿ, ಬುಧನ ಬೆರಳು ಅಂತ ಹೇಳ್ತೀವಿ, ಮತ್ತು ಇದು ಶುಕ್ರನ ಬೆರಳು. ಈ ಬೆರಳಿಗೆ ಜಾಸ್ತಿಯಾಗಿ ಯಾರೂ ಧರಿಸಲ್ಲ, ಈ ನಾಲ್ಕು ಬೆರಳಲ್ಲಿ ಧರಿಸ್ಕೊಳ್ಳುವಂಥದ್ದು. ಈ ಒಂದೊಂದು ಬೆರಳಲ್ಲೂ ಕೂಡ ಮೂರು ಮೂರು ಕಲ್ಲುಗಳನ್ನ ಧರಿಸ್ಕೊಳ್ಳೋಕ್ಕೆ ಆಪ್ಷನ್ ಇರುತ್ತೆ. ಅದನ್ನು ಕರೆಕ್ಟಾಗಿ ಹಸ್ತ ಸಾಮುದ್ರಿಕೆ ಮುಖಾಂತರ ನೋಡಿ ಪರಿಶೀಲನೆ ಮಾಡಿ ಅದನ್ನು ಧರಿಸ್ಕೋಬೇಕು. ಧರಿಸ್ಕೊಂಡಾಗ ಬಹಳ ಅನುಕೂಲ ಆಗುತ್ತೆ, ಒಳ್ಳೆಯ ಒಂದು ಅಭಿವೃದ್ಧಿ ಸಿಗುತ್ತೆ, ಜೀವನದಲ್ಲಿ ಬಹಳ ಯಶಸ್ಸು ಸಿಗುತ್ತೆ. ನವರತ್ನದ ಬಗ್ಗೆ ಒಂಚೂರು ಮಾಹಿತಿ ಕೊಡಿ ಗುರುಗಳೇ ಅಂತ ತುಂಬ ಜನ ಕೇಳ್ತಾಯಿದ್ರು ಕಾಮೆಂಟ್ಸಲ್ಲೆಲ್ಲ, ಮತ್ತು ಕೆಲವರೆಲ್ಲ ಆಫೀಸ್ಗೂ ಬಂದು ಕೇಳ್ತಾಯಿದ್ರು. ಹಾಗಾಗಿ ಇವತ್ತಿನ ದಿವಸ ಈ ಒಂದು ನವಗ್ರಹಗಳ ಬಗ್ಗೆ, ನವರತ್ನದ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದೀನಿ. ಬಹಳ ಚೆನ್ನಾಗಿ ಅನುಕೂಲ ಆಗುತ್ತೆ. ಆದರೆ ಪ್ರೊಸೀಜರು ಮತ್ತು ಒರಿಜಿನಾಲಿಟಿ ಇದು ತುಂಬ ಇಂಪಾರ್ಟೆಂಟ್ ಇರುತ್ತೆ. ನಿಮಗೇನಾದರೂ ಇದರಲ್ಲಿ ಡೌಟ್ ಇದ್ದರೆ ಫಸ್ಟ್ ನಮ್ಮನ್ನು ಸಂಪರ್ಕ ಮಾಡಿ, ಆಮೇಲೆ ನೀವು ಏನು ಬೇಕೋ ಮುಂದಿನ ಪ್ರೊಸೀಜರ್ನ ಮಾಡ್ಬೋದು. ನಮಸ್ಕಾರ.